ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಫಸ್ಟ್ ಟೈಮ್ ನೀವು ನಮ್ಮ ವಿಡಿಯೋ ನೋಡ್ತಾ ಇರುವಂತದ್ದಾದ್ರೆ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡಿದ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ಕಂಡು ಬರ್ತದೆ. ನೀವು ನೋಟಿಫಿಕೇಶನ್ ಓಪನ್ ಮಾಡೋ ಮೂಲಕ ಅತಿ ಶೀಘ್ರದಲ್ಲಿ ವಿಡಿಯೋ ನೋಡಿ ವಿಷಯವನ್ನು ತಿಳ್ಕೊಳ್ಬೋದು. ನಾವು ನಿಮ್ಮೆಲ್ಲರಿಗೂ ವಿಶ್ವಾವಸುನಾಮ ಸಂವತ್ಸರದ ವರ್ಷ ಫಲವನ್ನು ಹೇಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರಿಗೂ sudarshan bhat ಮಾಡ್ತಾ ಇರುವಂತಹ ಅಭಿನಂದನೆಗಳು. ಯುಗಾದಿ ವರ್ಷಫಲ, ವರ್ಷ ವಿಶ್ವಾವಸುನಾಮ ಸಂವತ್ಸರದ ಯುಗಾದಿ ವರ್ಷಫಲವನ್ನು ನಾವು ನೋಡ್ತಾ ಇದ್ವಿ. ಕಡೆಯ ರಾಶಿ ಮೀನ ರಾಶಿಯ ವರ್ಷಫಲವನ್ನು ನಾವು ನೋಡುವಂತದ್ದಾದ್ರೆ ಮೀನರಾಶಿಯವರಿಗೆ ಸಾಡೆ ಸಾತಿ ಆರಂಭವಾಗಿದ್ದು ಅವರು ಕಷ್ಟ ಜೀವನವನ್ನ ಮಾಡ್ತಾ ಇದ್ದೀರಾ. ಇನ್ನು ಎರಡು ತಿಂಗಳ ಕಾಲ ನಿಮಗೆ ಅದೇ ರೀತಿಯಾದಂತಹ ಕಷ್ಟವನ್ನ ಅನುಭವಿಸುವಂತಹದ್ದನ್ನ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮಾನಸಿಕ ಕಿರಿಕಿರಿ ಇರ್ಬೋದು, ಆರೋಗ್ಯ ತೊಂದರೆ ಇರ್ಬೋದು, ಹಾಗೆ ಸ್ವಜನರಿಂದಲೇ ವಿರೋಧಗಳನ್ನು ಎದುರಿಸುವಂತದ್ದನ್ನ ನೀವಿಲ್ಲಿ ಕಂಡು ಬರ್ತಾ ಇದೆ. ನಿಮಗೆ ಈ ಒಂದು ವರ್ಷದ ಆರಂಭದಿಂದ ಹಿಡಿದು ಮೇವರೆಗೆ ಸ್ವಲ್ಪ ಕಷ್ಟಗಳನ್ನ ನೋಡುವಂತಹದ್ದು ಕಂಡು ಬರ್ತಾ ಇದೆ. ನಿಮ್ಮ ಒಂದು ಆತ್ಮೀಯರಿಂದಲೇ ಮೋಸ ಹೋಗುವಂತಹದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಆದಷ್ಟು ಮನೆಯವರನ್ನ ಹೊರತುಪಡಿಸಿ ಬೇರೆಯವರಿಗೆ ಸಹಾಯ ಮಾಡುವಂತಹದ್ದಿರ್ಬೋದು ಅಥವಾ ಜಾಮೀನು ಹಾಕುವಂತಹದ್ದಿರ್ಬೋದು, ಇದನ್ನ ಯಾವುದನ್ನು ಮಾಡದೇ ಇದ್ರೆ ಒಳ್ಳೆಯದು ಅಂತ ಇಲ್ಲಿ ಗಮನಿಸುವಂತ ಅಂಶ ಆಗಿರ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಮೇ ನಂತರದಲ್ಲಿ ರಾಹು ಮತ್ತೆ ಗುರುವಿನ ಬದಲಾವಣೆಯಿಂದ ನಿಮಗೆ ಒಳ್ಳೆಯ ದಿನಗಳನ್ನ ಕಾಣಲಿಕ್ಕೆ ಆರಂಭ ಆಗ್ತದೆ. ಸ್ವಲ್ಪ ದಿನಗಳು ಒಳ್ಳೆಯ ದಿನಗಳು ಕಾಣುವಂತಹದ್ದು ನಾವಿಲ್ಲಿ ಗಮನಿಸಬಹುದು. ಈ ಒಂದು ಸಂದರ್ಭದಲ್ಲಿ ಕಾಲು ನೋವು ಬರುವಂತಹದ್ದು ಕೂಡ ಗಮನಿಸಬೇಕಾಗ್ತದೆ. ಜೊತೆಗೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆಗೆ ಹೋಗುವಂತಹ ಒಂದು ಸಂದರ್ಭ ಕೂಡ ಎದುರಾಗುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದು. ಪಾಲುದಾರಿಕೆ ವ್ಯವಹಾರ ಮಾಡುವಂತಹವರು ಇರ್ಬೋದು, ಹಾಗೆ ಸರ್ಕಾರಿ ಕೆಲಸ ಮಾಡುವಂತವರಿಗೆ ನಿಮ್ಮ ಉದ್ಯೋಗದಲ್ಲಿ ಕಿರಿಕಿರಿ ಹೆಚ್ಚು ಕಂಡು ಬರುವಂತದ್ದಲ್ಲಿ ನಾವು ನೋಡ್ಬೋದು. ನಿಮ್ಮ ಮಾನಸಿಕ ನೆಮ್ಮದಿಗಾಗಿ ಸ್ವಲ್ಪ ಆಧ್ಯಾತ್ಮಿಕ ವಿಚಾರಗಳನ್ನ ನೀವು ಮಾಡ್ತಾ ಹೋದ್ರೆ ನೆಮ್ಮದಿ ಸಿಗುವಂತಹದ್ದನ್ನ ನಾವಿಲ್ಲಿ ಗಮನಿಸಬಹುದು. ಸ್ವಲ್ಪ ಆಧ್ಯಾತ್ಮಿಕ ಕಡೆ ನಿಮ್ಮ ಒಲವನ್ನ ತೋರಿಸಿದ್ರೆ ನೆಮ್ಮದಿ ಸಿಗುವಂತಹದ್ದು ಶತಸಿದ್ಧ. ಇನ್ನು ಅಕ್ಟೋಬರ್ ಹದಿನೈದರಿಂದ ಡಿಸೆಂಬರ್ ಐದರವರೆಗೆ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ದಿನಗಳನ್ನ ಕಾಣ್ತೀರಾ. ಹಾಗೆ ನಿಮ್ಮ ಆರೋಗ್ಯದ ತೊಂದರೆಗಳಿಗೆ ಸಮಾಧಾನವನ್ನ ಕಾಣ್ತೀರಾ, ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನ ಕಾಣ್ತೀರಾ, ಸಂಬಂಧಿಗಳಿಂದ ನೀವು ಒಂದು ಸಹಾಯವನ್ನ ಪಡಿತೀರಾ. ಜೊತೆಗೆ ಬ್ಯಾಂಕ್ ಕೆಲಸ ಮಾಡ್ತಾ ಇರುವಂತಹವರಿಗೆ ಪರಿವರ್ತನಾ ಯೋಗವನ್ನ ಕಾಣುವಂತಹ ಒಂದು ಅವಕಾಶಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಜನವರಿ ಹದಿನೈದರಿಂದ ಫೆಬ್ರವರಿ ಇಪ್ಪತ್ತೆರಡರವರೆಗೆ ನಿಮಗೆ ಒಂದು ಶೇರ್ ಇರ್ಬೋದು, ಬ್ಯಾಂಕ್ ವ್ಯವಹಾರದಿಂದ ನಿಮಗೆ ಧನ ಪ್ರಾಪ್ತಿ ಆಗುವಂತಹದ್ದು ಕಂಡು ಬರ್ತಾ ಇದೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ರಾಜಕೀಯ ಕೆಲಸ ಮಾಡುವಂತಹವರಿಗೆ, ಸಾಮಾಜಿಕ ಕೆಲಸ ಮಾಡುವಂತವರಿಗೆ ಒಳ್ಳೆಯ ದಿನಗಳನ್ನ ನೀವು ಇಲ್ಲಿ ಕಂಡು ಬರುವಂತಹದ್ದಿದೆ. ಮೀನರಾಶಿಯವರಿಗೆ ಉತ್ತರಾರ್ಧ ಸ್ವಲ್ಪ ಒಳ್ಳೆಯದನ್ನ ಕಂಡು ಬರ್ತಾ ಇದೆ. ಆದರೂ ಕೂಡ ಸೆಪ್ಟೆಂಬರ್ ಹದಿನಾರರಿಂದ ನವೆಂಬರ್ ಹದಿನಾರರವರೆ ಒಂದು ಅವಧಿಯಲ್ಲಿ ಕುಟುಂಬದಲ್ಲಿ ಅಶಾಂತಿಗಳು ಕಂಡು ಬರ್ತದೆ. ಹೆಂಡತಿಯ ಆರೋಗ್ಯದಲ್ಲಿ ಕಿರಿಕಿರಿಗಳು ಕಂಡು ಬರುವಂತಹದ್ದು, ಅದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಕೂಡ ತೆಗೆಯುವಂತಹದ್ದು ಇಲ್ಲಿ ಗಮನಿಸಬಹುದಾದ ಅಂಶ ಆಗಿರುತ್ತದೆ. ನವೆಂಬರ್ ಹದಿನೇಳರಿಂದ ಜನವರಿ ಹದಿನಾಲ್ಕರವರೆಗೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತವರಿಗೆ, ರಾಜಕೀಯ ಮುಖಂಡರಿಗೆ, ಕೈಗಾರಿಕಾ ಮಾಲೀಕರಿಗೆ, ಹಾಗೆ ವೈದ್ಯರಿಗೆ, ಕಾಂಟ್ರಾಕ್ಟ್ದಾರರಿಗೆ ಒಂದು ಒಳ್ಳೆಯ ದಿನಗಳನ್ನು ಕಾಣುವಂತಹ ಒಂದು ಸಂದರ್ಭ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಫೆಬ್ರವರಿ ಹನ್ನೆರಡರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಆರೋಗ್ಯ ತೊಂದರೆಗಳು ಕಂಡು ಬರುವಂತಹದ್ದು ನಾವಿಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತದೆ. ಹಾಗೆ ಧನನಾಶ ಆಗುವಂತಹದ್ದು, ಸ್ವಜನರಿಂದ ಕಲಹ, ಹಾಗೆ ನಿಮ್ಮ ಆರೋಗ್ಯದಲ್ಲಿ ಕಿರಿಕಿರಿ, ಆ ಒಂದು ಆಯಾಸಕರ ಪ್ರಯಾಣವನ್ನು ನೀವು ಇಲ್ಲಿ ಕಾಣುವಂತಹ ದಿನಮಾನಗಳನ್ನ ನೀವು ಆ ಸಂದರ್ಭದಲ್ಲಿ ಕಂಡು ಬರ್ತದೆ. ನಿಮಗೆ ಈ ಒಂದು ವರ್ಷ ಮಿಶ್ರ ಫಲಗಳೇ ಹೆಚ್ಚಿರುವಂತಹ ವರ್ಷ ಆಗಿರ್ತದೆ. ಈ ಒಂದು ವರ್ಷದಲ್ಲಿ ನೀವು ಸರಿ ಮಾಡ್ಕೊಳ್ಬೇಕು ಅಥವಾ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಗುರುಚರಿತ್ರೆ ಪಠಣವನ್ನ ಮಾಡಿ ಮತ್ತು ಗುರುವಿನ ಆರಾಧನೆ ಮಾಡೋ ಮೂಲಕ ನಿಮಗೆ ಒಳ್ಳೆಯ ದಿನಗಳನ್ನ ಕಾಣ್ಬೋದು ಅಂತ ಹೇಳ್ತಾ ವಿಶ್ವಾವಸು ನಾಮ ಸಂವತ್ಸರ ನಿಮಗೆ ಒಳ್ಳೆಯದನ್ನು ಮಾಡ್ಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು. ನೀವು ನಿಮ್ಮ ಕುಟುಂಬಸ್ಥರಿರ್ಬೋದು ಅಥವಾ ನಿಮ್ಮ ಗೆಳೆಯರಿಗೆ ಸಹಾಯ ಮಾಡಬೇಕು ಅನ್ನುವಂಥದ್ದಿದ್ರೆ ನಮ್ಮ ಚಾನಲನ್ನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಅದರ ಮೂಲಕ ಅವರು ವಿಷಯವನ್ನ ಅತಿ ಶೀಘ್ರದಲ್ಲಿ ತಿಳ್ಕೊಳ್ಬೋದು.